ರಾತ್ರೋರಾತ್ರಿ ಶಾಲೆಯ ಮುಖ್ಯ ರಸ್ತೆಯನ್ನೇ ಖಾಸಗಿ ವ್ಯಕ್ತಿಯೊಬ್ರು ಬಂದ್ ಮಾಡಿದ್ದಾರೆ. ರಾತ್ರೋರಾತ್ರಿ ಶಾಲೆಯನ್ನ ಸಂಪರ್ಕಿಸೋ ರಸ್ತೆಯನ್ನ ಅಗದು ಹಾಕಿದ್ದಾರೆ ಭೂಮಿ ಮಾಲೀಕ ವಸಂತ್. ರಾತ್ರೋರಾತ್ರಿ ಶಾಲೆಗೆ ತೆರಳುವಂತಹ ಆ ದಾರಿ ಏನಿದೆ ಅದನ್ನೇ ಅಗದು ಹಾಕಿದ್ದಾರೆ. ಬೆಂಗಳೂರಿನ ಅವಲಹಳ್ಳಿಯಲ್ಲಿರುವಂತಹ ಪ್ರೆಸಿಡೆನ್ಸಿ ಸ್ಕೂಲ್ನ ಮಕ್ಕಳಿಗೆ ಇದರಿಂದ ತೊಂದರೆ ಆಗಿದೆ. ಪ್ರೆಸಿಡೆನ್ಸಿ ಶಾಲೆ ಮತ್ತು ವಸಂತ್ ಅನ್ನೋರ ಮಧ್ಯೆ ಭೂಮಿಗೋಸ್ಕರ ವಿವಾದ ನಡೀತಾ ಇದೆ. ರಸ್ತೆ ಅಗದಿದ್ರಿಂದ ಕೆಸರು ಗುಂಡಿಯಲ್ಲೇ ಶಾಲೆಗೆ ಬಂದಿದ್ದಾರೆ ಮಕ್ಕಳು. ಖಾಸಗಿ ಶಾಲಾ ಬಸ್ಗಳು ಬರದಂತೆ ಖಾಸಗಿ ವ್ಯಕ್ತಿ ರಸ್ತೆ ಅಗದಿದ್ದಾರೆ. ವಿವಾದ ಕೋರ್ಟ್ನಲ್ಲಿದ್ರು ಏಕಾಏಕಿ ಮಾಲೀಕ ವಸಂತ್ ರಸ್ತೆಯನ್ನ ಅಗದು ಹಾಕಿದ್ದಾರೆ. ಹಲವು ವರ್ಷಗಳಿಂದ ಸ್ಕೂಲ್ ರಸ್ತೆಯ ಈ ಭೂಮಿ ಏನಿದೆ ಇದು ವಿವಾದದಲ್ಲಿದೆ. ಈ ವಿವಾದದ ಹಿನ್ನೆಲೆಯಲ್ಲೇ ಸ್ಕೂಲ್ಗೆ ಸಂಪರ್ಕಿಸೋ ರಸ್ತೆಯನ್ನ ಖಾಸಗಿ ವ್ಯಕ್ತಿ ಅಗ್ದಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಅಲ್ಲಲ್ಲಿ ಹೊಂಡಗಳನ್ನ ತೋಡಿದ್ದಾರೆ. ಯಾಕೆ ಅಂದ್ರೆ ಸ್ಕೂಲಿನ ವ್ಯಾನ್ ಆ ದಾರಿಯಲ್ಲಿ ಬರಬಾರ್ದು ಅಂತ. ಇದೇ ದಾರಿಯ ವಿಷಯವಾಗಿಯೇ ವಿವಾದ ನಡೀತಾ ಇದ್ದದ್ದು. ಈ ದಾರಿಯಲ್ಲಿ ಸ್ಕೂಲ್ ಬಸ್ಗಳು ಓಡಾಡಬಾರ್ದು ಅಂತ ಆ ರಸ್ತೆಯಲ್ಲಿ ಗುಂಡಿ ತೋಡಿದ್ದಾರೆ. ಆದ್ರೆ ಅದ್ರ ಮಧ್ಯೆ ವಿದ್ಯಾರ್ಥಿಗಳು ನಡ್ಕೊಂಡು ಬಂದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ವಿವಾದ ನಡೀತಾ ಇದೆ ಹಲವು ವರ್ಷಗಳಿಂದ ಈ ದಾರಿಗೆ ಸಂಬಂಧಪಟ್ಟ ಹಾಗೆ. ನಿಜ ವಿವಾದ ಕೋರ್ಟ್ನಲ್ಲಿದ್ರೂ ಕೂಡ ಒಬ್ಬ ಖಾಸಗಿ ವ್ಯಕ್ತಿ ಬಂದು ಮಕ್ಕಳು ಓಡಾಡೋ ಈ ರಸ್ತೆಯಲ್ಲಿ ವಾಹನಗಳು, ಸ್ಕೂಲ್ ಬಸ್ಗಳು ಓಡಾಡಬಾರದು ಅಂತ ಅಗದು ಹಾಕಿರೋದು ಎಷ್ಟು ಮಟ್ಟಿಗೆ ಸರಿ ಇದು? ಈಗ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ? ಶಾಲೆಯಲ್ಲಿ ಆಡಳಿತ ಮಂಡಳಿ ಏನ್ ಹೇಳ್ತಾ ಇದೆ?
ಶ್ವೇತಾ, ಖಂಡಿತವಾಗ್ಲೂ ಕೂಡ ಆವಲಹಳ್ಳಿಯ ಬಳಿಯಲ್ಲಿರುವಂತಹ ಒಂದು ವಿವಾದಿತವಾದಂತಹ ರಸ್ತೆ ಇತ್ತು. ಆ ವಿವಾದಿತವಾದಂತಹ ರಸ್ತೆಯಲ್ಲಿದ್ದಂತಹ ಜಮೀನಿನ ಬಳಿಯ ಅಗೆಯಲಾಗಿತ್ತು. ಅಂದ್ರೆ ಅದು ಸಾಕಷ್ಟು ವರ್ಷಗಳಿಂದಲೂ ಕೂಡ ವಿವಾದದಲ್ಲಿತ್ತು. ಸ್ಕೂಲು, ಪ್ರೆಸಿಡೆನ್ಸಿ ಸ್ಕೂಲ್ಗೆ ಸಂಬಂಧಪಟ್ಟಂತಹ ಒಂದು ರಸ್ತೆ ಇದು. ಈ ರಸ್ತೆಯಲ್ಲಿ ಈಗ ದೃಶ್ಯಗಳನ್ನ ಗಮನಿಸ್ತಾ ಇದ್ರೆ ಬೆಳಗ್ಗೆ ಏನು ಗುಂಡಿಗಳನ್ನ ತೋಡಲಾಗಿತ್ತು, ಆ ರಸ್ತೆಗಳನ್ನ ಈಗ ಸದ್ಯ ಜೆ ಸಿ ಬಿ ಯಂತ್ರಗಳ ಮುಖಾಂತರವಾಗಿ ಮುಚ್ಚುವಂತಹ ಕೆಲಸಗಳು ಆಗ್ತಾ ಇದೆ. ಸಾಕಷ್ಟು ವರ್ಷಗಳಿಂದ ಈ ಜಮೀನು ಇಲ್ಲಿ ಗಮನಿಸ್ತಾ ಇದ್ದರೆ ರಸ್ತೆ ಏನಿದೆ, ಈ ರಸ್ತೆ ಇಲ್ಲಿಂದ ಅಲ್ಲಿವರೆಗೂ ಕಟ್ಟಾಗುತ್ತೆ. ಅಲ್ಲಿಂದ ನೂರೈವತ್ತು ಮೀಟರ್ ಖಾಸಗಿ ಜಮೀನು ಅನ್ನುವಂಥ ಕಾರಣಕ್ಕೋಸ್ಕರ ಆ ಪ್ರೆಸಿಡೆನ್ಸಿ ಸ್ಕೂಲ್ಗೆ ಈ ಜಮೀನಿನ ಮುಖಾಂತರವಾಗಿ ಹೋಗೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬೇಲಿಯನ್ನು ಅಳವಡಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರೋದ್ರಿಂದಾಗಿ ವಾದ ವಿವಾದಗಳು ಆಗ್ತಾ ಇತ್ತು. ಜೊತೆಗೆ ಈ ಲ್ಯಾಂಡ್ ವ್ಯಾಲ್ಯೂ ಸುಮಾರು ಎರಡು ಕೋಟಿ ಇದೆ. ಹಾಗಾಗಿ ಎರಡು ಕೋಟಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಲ್ಯಾಂಡ್ ಓನರ್ ಬೇಡಿಕೆಯನ್ನು ಇಟ್ಟಿದ್ರು. ಆದರೆ ಈ ಎರಡು ಕೋಟಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ, ಸುಮಾರು ಐವತ್ತು ಲಕ್ಷದಷ್ಟು ಅಮೌಂಟ್ ಅನ್ನು ಕೊಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸ್ಕೂಲ್ನವರು ಮಾತನಾಡ್ತಾ ಇದ್ರು. ಆದರೆ ಯಾವಾಗ ಕೋರ್ಟ್ಗೆ ಎಂಟ್ರಿ ಆಗುತ್ತೋ ವಾದ ವಿವಾದಗಳು ಶುರುವಾಗುತ್ತೆ, ಆನಂತರ ಸ್ಟೇ ಬಂದಿರುತ್ತೆ ಅಲ್ಲಿಗೆ. ಮತ್ತು ನಿನ್ನೆ ನಡೆದಿರುವಂಥ ಒಂದು ಹಿಯರಿಂಗ್ನಲ್ಲಿ ಈ ಜಮೀನಿನಲ್ಲಿ ವಿದ್ಯಾರ್ಥಿಗಳಿಗೆ ಓಡಾಡೋದಕ್ಕೆ ಅವಕಾಶವನ್ನು ಕೊಡಬೇಕು, ಜೊತೆಗೆ ಜಮೀನಿನ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಿನ ಆದೇಶದವರೆಗೂ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಿ ಅಂತ ಹೇಳಿ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿರುತ್ತೆ.
ಆ ನಿಟ್ಟಿನಲ್ಲಿ ನಿನ್ನೆ ರಾತ್ರೋರಾತ್ರಿ ಏನಾಗುತ್ತೆ ಅಂತ ಹೇಳಿದ್ರೆ, ಜಮೀನಿನ ಓನರ್ ಏನಿದ್ರು ಅವರು ಈ ಜಾಗದಲ್ಲಿ ಗುಂಡಿಯನ್ನು ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಇವತ್ತು ಬೆಳಗ್ಗೆ ವಿದ್ಯಾರ್ಥಿಗಳು ಬಂದಂತ ಸಂದರ್ಭದಲ್ಲಿ ಆ ಭಾಗದಿಂದ ಇನ್ನೊಂದು ಭಾಗದಿಂದ ಈ ಭಾಗಕ್ಕೆ ಬರಬೇಕು ಅಂತ ಹೇಳಿದ್ರೆ ಬಸ್ನ ಥ್ರೂ ಬಸ್ನ ಮುಖಾಂತರವಾಗಿ ಬರಬೇಕು. ಆದ್ರೆ ರಸ್ತೆಯಲ್ಲಿ ಗುಂಡಿ ಇರುವಂತ ಕಾರಣಕ್ಕೋಸ್ಕರ ಬಸ್ಗಳು ಬರೋದಕ್ಕೆ ಸಾಧ್ಯ ಆಗುದಿಲ್ಲ. ಇನ್ನೊಂದು ಭಾಗದಲ್ಲಿ ನೀವು ಪ್ರೆಸಿಡೆನ್ಸಿ ಸ್ಕೂಲ್ ಇರೋದ್ರಿಂದಾಗಿ ಈ ಜಾಗಗಳಲ್ಲಿ ಮಕ್ಕಳು ಪರದಾಡ್ಕೊಂಡು ಬರಬೇಕಾದಂಥ ಪರಿಸ್ಥಿತಿ ಬ ನಿರ್ಮಾಣ ಆಯಿತು. ಜೊತೆಗೆ ವಿದ್ಯಾರ್ಥಿಗಳಿಗೆ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕೂಡ ಇತ್ತು ಶ್ವೇತಾ. ಆ ಕಾರಣಕ್ಕೋಸ್ಕರ ವಿದ್ಯಾರ್ಥಿಗಳು ಕೂಡ ಒಂದಿಷ್ಟು ಪ್ಯಾನಿಕ್ ಆದ್ರು ಅಂತಾನೆ ಹೇಳ್ಬೋದು. ಸದ್ಯ ಈಗ ಒಂದಿಷ್ಟು ಮಧ್ಯಾಹ್ನದ ಹೊತ್ತಿಗೆ ಪೊಲೀಸರೆಲ್ಲ ಬಂದು ಈಗ ವಿದ್ಯಾರ್ಥಿಗಳಿಗೆ ವಾಪಸ್ ಹೋಗುವಂತ ಸಂದರ್ಭದಲ್ಲಾದ್ರೂ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ರಸ್ತೆಯನ್ನು ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ Shweta.
Yes, thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗೆ.
ನಾವು ಇಲ್ಲಿ ನನ್ನ ಮಕ್ಕಳಿಗೆ ಸ್ಕೂಲಿಗೆ ಬಿಡಕ್ಕೆ ಬರ್ತೀನಿ. ಸೊ ಡೈಲಿ ಇದೇ ರಸ್ತೆಯಲ್ಲಿ ನಾವು ಬೆಳಗ್ಗೆ ಬರ್ತೀವಿ. ಆದರೆ ಇವತ್ತು ಬೆಳಗ್ಗೆ ನೋಡಿದ್ರೆ ಇಲ್ಲಿ ಅಗ್ದು ಹಾಕಿದ್ದಾರೆ. ಇದರಿಂದ ಏನಾಗುತ್ತೆ, ಸ್ಕೂಲ್ ಬಸ್ ಮಾತ್ರ ಅಲ್ಲ, ನಾವು ಕೂಡ ಪರ್ಸ್ನಲ್ ಆಗಿ ಮಕ್ಕಳನ್ನ ಸ್ಕೂಲಿಗೆ ಬಿಡೋಕ್ಕೆ ಕರ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಬರೀ ಒಬ್ಬರು ಮಕ್ಕಳಲ್ಲ, ಇಲ್ಲಿ ಸಾವಿರಾರು ಮಕ್ಕಳು ಕ ಇಲ್ಲಿ ಓದ್ತಾರೆ, ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಇಲ್ಲಿ ಬೇ ಎಷ್ಟು ಬೇಗ ಇಲ್ಲಿ ರೋಡ್ ಹಾಕ್ತಾರೋ ಅಷ್ಟೇ ಮಕ್ಳಿಗೂ ಒಳ್ಳೆಯದು, ಸ್ಕೂಲ್ಗೂ ಒಳ್ಳೆಯದು. ಸೊ ನಮ್ಮದು ರಿಕ್ವೆಸ್ಟ್ ಏನಂದರೆ, ಅಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಲ್ಲಿ ರೋಡ್ ಮಾಡಲಿ ಅಂತ is on on request. ಇಲ್ಲಿ ಅಲ್ಲಿ ತನಕ ನೀವು ನೋಡಿರ್ಬೇಕು ಟಾರ್ ರೋಡ್ ಇದೆ, ಬಟ್ ಈ ಸ್ಟ್ರೆಚ್ ಮಾತ್ರ ಟಾರ್ ರೋಡ್ ಇಲ್ಲ. I think ಇದು ಪರ್ಸ್ನಲ್ ಪ್ರಾಪರ್ಟಿ, ಅದು ಲ್ಯಾಂಡ್ ಓನ್ ಆದ್ರಿಂದ ಇದು ಪ್ರಾಪರ್ಟಿ ಪ್ರಾಬ್ಲಮ್ ಆಗಿದೆ, ಲಿಟಿಗೇಷನ್ ಪ್ರಾಬ್ಲಮ್ ಇರ್ಬೋದು. ಬಟ್ ಅದಕ್ಕಿಂತ ಮುಂದೆ.
ಈ ಶಾಲೆಯಲ್ಲಿ ಸುಮಾರು ಎರಡು ಎರಡೂವರೆ ಸಾವಿರ ಮಕ್ಕಳು ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಪ್ರತಿದಿನ ನಮಗಿಲ್ಲಿ ಈ ಒಂದು ರಸ್ತೆ ಶಾಲಾ ಮುಂಭಾಗದಲ್ಲಿರ್ತಕ್ಕಂಥದ್ದು ಇದು ಸಮಸ್ಯೆ ಆಗ್ತಾಯಿದೆ. ಅದರಲ್ಲೂ ಮಳೆಗಾಲದಲ್ಲಂತೂ ತುಂಬ ಸಮಸ್ಯೆ ಆಗ್ತಾಯಿದೆ. ಇಲ್ಲಿ ಓನರು ಸ್ವಲ್ಪ ಇವರ ಅಡ್ಜಸ್ಟ್ ಮಾಡಿಕೊಂಡು ಮಕ್ಕಳ ಒಂದು ಉದ್ದೇಶ ಇದನ್ನು ನೋಡಿಕೊಂಡು ಅಭಿವೃದ್ಧಿ ನೋಡಿಕೊಂಡು ಹೊಂದಾಣಿಕೆಯಿಂದ ಶಾಲೆಗೆ ಒಂದು ಸಹಕಾರವನ್ನು ನೀಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಇಲ್ಲಿ ಸಾಕಷ್ಟು ಮಕ್ಕಳು ಅಭ್ಯಾಸ ಮಾಡೋದ್ರಿಂದ ಇಲ್ಲಿ.
ಇದು Asianet news network ಪ್ರಸ್ತುತಿ.